ಸರ್ ನಮಸ್ಕಾರ, ಅದು ಹಿಟಾಚಿ ಕಳಿಸಿರಲ್ಲ, ಸೇಲ್ಗಿದೆಯಾ?
ಹಾಂ ಸರ್.
ಮಾಡಲ್ ಎಷ್ಟದು?
ಇಪ್ಪತ್ತೆಂಟು ಸರ್.
ಓನರ್ ಎಷ್ಟಿದಾರೆ?
Single owner sir.
Loan ಏನೈತೆ ಅದ್ರ ಮೇಲೆ?
ಆರು ಲಕ್ಷ ಇದೆ ಸರ್.
ಅದನ್ನು ಕ್ಲೋಸ್ ಮಾಡಿ ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಕ್ಲೋಸ್ ಮಾಡಿಕೊಡ್ತೀನಿ ಸರ್.
ಕಂಡೀಷನ್ ಹೆಂಗಿದೆ ಅದ್ರದ್ದು?
ಒಳ್ಳೆ ಗುಡ್, ಎಲ್ಲ ಶೋರೂಮ್ ಮೇಂಟೆನೆನ್ಸ್ ಮಾಡಿ ನೋಡಿ ಸರ್.
ಒನ್ ಅವರ್ಗೆ ಎಷ್ಟು ಲೀಟ್ರ್ ಕುಡಿತೀರಾ ಮೈಲೇಜು?
ನಾಲ್ಕು ಸರ್.
ಒನ್ ಅವರ್ಗೆ ನಾಲ್ಕು ಲೀಟ್ರ್ ಹೋಗುತ್ತಾ?
ಹಾಂ ಸರ್.
ಎಲ್ಲಿರೋದು ಗಾಡಿ Location?
Davanagere ರೀ.
ಸಿಟಿನೇ ಪಕ್ಕದ ಗಾಡಿನ?
ಹಳ್ಳಿ ಸರ್.
ಲೋನ್ ಎಲ್ಲ ಸೇರಿಬಿಟ್ಟು ಏನು ಹೇಳ್ತೀರಿ ಗಾಡಿ ರೇಟು?
ಅದೇ ಸರ್, ಗಾಡಿ ಅದನ್ನ ಸೇರಿ ನಾವು ಇಪ್ಪತ್ತ್ಮೂರಕ್ಕಾದ್ರೆ ಬಿಡ್ಬೇಕಂತ ಮಾಡಿದ್ದೀವಿ.
ಹೌದಾ? ಅದು ಟ್- ಇದ್ರದ್ದು ಟಿಪ್ಪರ್ ಸೇಲ್ಗಿದೆ ಅದು?
ಹಾಂ ಸರ್, ಅದೇ ಇದೆ.
ಹೆಸ್ರೇನು ಅದ್ರದ್ದು?
ಅದ್ರ Swaraj Mazda ಅಂತ ಸರ್.
ಮಾಡಲು?
ಎರಡು ಸಾವಿರದ ನಾಲ್ಕು ಸರ್.
ಓನರ್ ಎಷ್ಟಿದ್ರೆ ಅದಕ್ಕೆ?
ಅದಕ್ಕೆ ನಾನು ಮೂರನೇ ಓನರ್ ಸರ್.
ಅದು ಇಲ್ಲಿವರೆಗೆ ಎಷ್ಟು ರನ್ ಆಗಿದೆ ಗಾಡಿ?
ಸರ್, ಅದು ಭಾಳ ಆಗಿದೆ.
ಹೌದಾ? ಟೈರ್ಗಳು ಎಷ್ಟು ಪರ್ಸೆಂಟ್ ಇದಾವೆ ಅದಕ್ಕೆ?
ಸರ್, ಟೈರ್ಗಳೆಲ್ಲ ಗುಡ್ ಕಂಡೀಷನ್ ಇದಾವೆ ಸರ್.
ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಕಂಡೀಷನ್ ಒಳ್ಳೆ ಗಾಡಿ ಕಂಡೀಷನ್ ಇದೆ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದಾವಾ?
ಅದೇ ಸರ್, ಇನ್ಸೂರೆನ್ಸ್ ಫ್ರೆಶ್ ಮಾಡಿಕೊಡ್ಬೇಕು.
ಲ್ಯಾಪ್ಸ್ ಆಗಿದೆಯಾ?
ಹಾಂ ಸರ್.
ಹಾಕ್ಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಅದೇ ಹಾಕ್ಸ್ಕೊಡ್ತೀವಿ, ಅವ್ರ ಕಡೆಯಿಂದ ಅದಕ್ಕೆ ಕಟ್ಕೋಬೇಕು ಸರ್.
ಹೌದಾ? ಲೋನ್ ಐತೆ ಮತ್ತೆ ಅದರ ಮೇಲೆ?
ಹಾಂ, ಅದ್ರ ಮೇಲೆ ಏನು ಲೋನ್ ಇಲ್ಲ ಸರ್.
ಎಲ್ಲಿ ಗಾಡಿ ಇರೋದು ಅದು?
ಅದು ಅದ್ರ ಎರಡು ಜೊತೆಗೆ ಇರ್ತಾವೆ ಸರ್.
ಜೊತೆಗೆ ಇದಾವೆ ಎರಡು. ಟೋಟಲ್ ಎಷ್ಟು ಅಮೌಂಟ್ ಆಗುತ್ತೆ ಎರಡು ಸೇರಿ?
ಎರಡು ಜೊತೆಗೆ ಆದ್ರೆ ಇಪ್ಪತ್ತ್ಮೂರು ಬಂದರೆ ಬಿಡ್ತೀನಿ ಸರ್.
ಸರ್, ಫೈನಲ್ ಅಂದರೆ ಎಲ್ಲಿ ಗಂಟೆ ಆಗುತ್ತೆ?
ಹ್ಞೂ ಸರ್, ಫೈನಲ್ ರೀ ಅದು.
ಹೌದಾ?
ಹ್ಞೂ ಸರ್, ನೋಡಿ ಅದು ಇವತ್ತಿನ ಗಾಡಿ ರೇಟ್ ರೀ.
ಸರಿ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ಇನ್ನೂ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
Okay sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.